ಲೈಟ್, ಮೀಡಿಯಂ, ಡಾರ್ಕ್ ಅಂತೇಳಿ. ಸೊ ಲೈಟ್ ರೋಸ್ಟೆಡ್ ಮಾಡಿದ್ರೆ ಸಿಮಿಲರ್ ಸೇಮೇ ಇರುತ್ತೆ. ಸೊ
ಏನು? ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ಶಿಲ್ಪಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಟೈಮು ಬೆಳಗಿನ ಜಾವ 5:35. ಫ್ಯಾಮಿಲಿ ಎಲ್ಲ ಇಯರ್ ಎಂಡ್ ಆಗಿರೋದ್ರಿಂದ ಟ್ರಿಪ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಈ ವೆಹಿಕಲ್ನ ಬುಕ್ ಮಾಡಿದರು. ಅಪ್ಪ ವೆಹಿಕಲ್ಗೆ ವಿಭೂತಿ, ಕುಂಕುಮ ಎಲ್ಲ ಹಚ್ಚಿ ಪೂಜೆ ಮಾಡ್ತಾ ಇದ್ದಾರೆ. ಅಪ್ಪ, ಅವ್ವ ಇಬ್ಬರು ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಏನೇ ಒಂದು ಕಾರ್ಯಕ್ರಮನ ನಾವು ಪ್ರಾರಂಭಿಸಬೇಕು ಅಂದರೆ ಪೂಜೆ ಮೂಲಕ ಪ್ರಾರಂಭಿಸಿದ್ರೆ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ. ಹಾಗಾಗಿ ಅಪ್ಪ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಮಾಡಿದ ನಂತರ ಎಲ್ಲರೂ ಹೊರಡ್ತಾ ಇದ್ದೀವಿ. ಇದು 2 ದಿನದ ಟ್ರಿಪ್ಪು, ತುಂಬಾ ಚೆನ್ನಾಗಿತ್ತು. ಮಕ್ಕಳೆಲ್ಲ ಕೂಡ ತುಂಬಾ ಎಂಜಾಯ್ ಮಾಡಿದ್ರು. ನಾವೆಲ್ಲೋಗಿದ್ವಿ ಏನು ಅಂತ ತಿಳ್ಕೊಬೇಕು ಅಂದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ಫಸ್ಟು ನಾವು ಮನೆಯಿಂದ ಹೊರಟಾಗ, ಅಂದರೆ ಮೈಸೂರಿಂದ ಹೊರಟಾಗ 6 ಗಂಟೆ ಆಗಿತ್ತು. ಹೊರಟ ನಂತರ ನಾವು ಫಸ್ಟು ಕುಶಾಲನಗರ ಬೈಲ್ಗುಪ್ಪೆಗೆ ಬಂದ್ವಿ. ಇಲ್ಲಿ golden temple ಇದೆ. ಇದು ಒಂದು ಬುದ್ಧಿಸ್ಟ್ ಟೆಂಪಲ್ಲು. 60 ಫೀಟ್ ಎತ್ತರ ಇರುವಂಥ ಒಂದು ಬುದ್ಧ ಸ್ಟ್ಯಾಚ್ಯೂ ಇದೆ ಇಲ್ಲಿ. ತುಂಬಾ ಚೆನ್ನಾಗಿದೆ. ಅಲ್ಲಿ ಕಾಣಿಸ್ತಾ ಇರ್ಬೋದು, ಬುದ್ಧ ಸ್ಟ್ಯಾಚ್ಯೂ ಮಧ್ಯ ಇದೆ. ಅದು 60 ಫೀಟ್ ಎತ್ತರ ಇದೆ. ಇಡೀ ಸೌತ್ ಇಂಡಿಯಾದಲ್ಲೇ ಟಿಬೆಟಿಯನ್ಸು ನೆಲೆಸಿರುವಂಥ, ಅಂದರೆ ಅತಿ ಹೆಚ್ಚಾಗಿ ಟಿಬೆಟಿಯನ್ಸ್ ನೆಲೆಸಿರುವಂಥ ಒಂದು ಜಾಗ ಅಂದರೆ ಅದು ಬೈಲ್ಗುಪ್ಪೆ. ಇದೆಲ್ಲ ನೋಡ್ಕೊಂಡಾದ್ಮೇಲೆ ನಾವು ದುಬಾರೆ ಫಾರೆಸ್ಟ್ಗೆ ಹೋಗೋಣ ಅಂತ ಹೋದ್ವಿ. ಅಲ್ಲಿ ತುಂಬ ರಶ್ ಇರೋದ್ರಿಂದ ಟಿಕೆಟ್ ಸಿಗಲ್ಲ ಅಂತ ಹೇಳಿದ್ರು. ಅದಾದಮೇಲೆ ಒಂದು ಕಾಫಿ ಪ್ಲಾಂಟೇಷನ್ಗೆ ಬಂದಿದ್ದೀವಿ. ಕಾಫಿ ಪ್ಲಾಂಟೇಷನಲ್ಲಿ ಅಲ್ಲಿ ಒಬ್ಬರು ಗೈಡ್ ಇರ್ತಾರೆ. ಅಲ್ಲಿ ಏನೇನು ಗಿಡ ಇದ್ದಾವೆ ಅದ್ರ ಬಗ್ಗೆ ಎಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಇದ್ರ ಒಳಗಡೆ ಹೋಗೋಕ್ಕೆ ಒಂದಷ್ಟು ಎಂಟ್ರೆನ್ಸ್ ಫೀಸ್ ಇರುತ್ತೆ. ಅದನ್ನು ಕೊಟ್ಟು ಆನಂತರ ನಾವು ಒಳಗಡೆ ಹೋಗಬೇಕು. ಫಸ್ಟು ಅವರು ಬಾತೆಲೆದು ಮರ ತೋರಿಸಿದ್ರು. ಅದಾದಮೇಲೆ ಅದರಲ್ಲೇ ಚಕ್ಕೆ ತೆಗಿತೀವಿ ಅಂತ ಹೇಳಿದ್ರು. ಬಾತೆಲೆ ಮರ ಇರುತ್ತಲ್ಲ, ಅದರಲ್ಲೇ ಕೂಡ ಚಕ್ಕೆ ತೆಗಿತೀವಿ ಅಂತ ಹೇಳಿದ್ರು. ಆನಂತರ ಲವಂಗ ಮರ ತೋರಿಸಿದ್ರು. ಲವಂಗ ಎಲ್ಲ ಯಾವ ಥರ ಬಿಡುತ್ತೆ ಅಂತ ಕೂಡ ಎಕ್ಸ್ಪ್ಲೈನ್ ಮಾಡಿದ್ರು. ಹಾಗೆಯೇ 2 ವೆರೈಟಿಯ ಕಾಫಿ ಬಗ್ಗೆ ತಿಳಿಸ್ಕೊಟ್ರು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಏಲಕ್ಕಿ ಗಿಡ. ಹಾಗೆಯೇ ಏಲಕ್ಕಿ ಎಲ್ಲಿ ಬಿಡುತ್ತೆ ಅಂತ ನಮಗೂ ಕೂಡ ಗೊತ್ತಿರಲಿಲ್ಲ. ಏಲಕ್ಕಿ ಅದು ಕೆಳಗಡೆ ಅದು ಬ್ರ್ಯಾಂಚಸ್ ಇದೆಯಲ್ಲ, ಅಲ್ಲಿ ಬಿಡುತ್ತಂತೆ. ಹಾಗೆಯೇ ಇಲ್ಲಿ ಮೆಣಸು ಬಗ್ಗೆ ತಿಳಿಸ್ತಾ ಇದ್ದಾರೆ. ಮೆಣಸಲ್ಲೂ ಕೂಡ 3 ಕ್ವಾಲಿಟಿ ಆಫ್ ಮೆಣಸು ಇರುತ್ತಂತೆ. First quality, second quality, third quality ಅಂತ. ಹಾಗೆಯೇ ಕಾಫಿ ಬೀಜ ತೆಗೆದ್ಮೇಲೆ ಯಾವ ರೀತಿ ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನು ಪೌಡ್ರೆಲ್ಲ ಮಾಡ್ತಾರೆ ಅಂತ ಪ್ರಾಕ್ಟಿಕಲ್ ಆಗಿ ತೋರಿಸಿದ್ದಾರೆ ನೋಡಿ.
ಈ ರೀತಿ ಇರುತ್ತೆ. That's Coffee beans. So ಈ ಬೀನ್ಸ್ ನ ತೆಗೆದು ಇಲ್ಲಿ ಮೇಲೆ ಹಾಕಿ ಕ್ಯಾಪ್ ನ ರಿಮೂವ್ ಮಾಡ್ತಾರೆ. ರಿಮೂವ್ ಮಾಡಿದಾಗ ಸೊ ಕಾಫಿ ಬೀನ್ಸ್ ಇಲ್ಲಿ ಇರೋದು ಇಲ್ಲಿ ಒಳಗೆ ಹೋಗುತ್ತೆ. ಸೊ ಒಳಗೆ ಒಂದು ಡ್ರಮ್ ಬರುತ್ತೆ. ಆ ಡ್ರಮ್ ರೊಟೇಷನ್ ಆಗ್ತಾ ರೋಸ್ಟ್ ಆಗ್ತಾ ಹೋಗುತ್ತೆ. ಸೊ ಟೆಂಪ್ರೇಚರ್ ಬಂದು 180 degree Fahrenheit, 90 degree Celsius ಅಲ್ಲಿ ರೋಸ್ಟ್ ಮಾಡ್ತಾರೆ. So temperature same but different time roasting, 20 minutes, 40 minutes and 1 hour. Light, medium, dark ಅಂತೇಳಿ. ಸೊ ಲೈಟ್ ರೋಸ್ಟ್ ಮಾಡಿದ್ರೆ ಸಿಮಿಲರ್ ಸೇಮ್ ಇರುತ್ತೆ. ಸೊ ಗ್ರೀನ್ ಕಾಫೀಸ್ ಮಾಡಕ್ಕೆ ಯೂಸ್ ಮಾಡ್ತಾರೆ. ಸೊ ವೆಯ್ಟ್ ಲಾಸ್, ಮೈಗ್ರೇನ್, ಡಯಾಬಿಟೀಸ್ಗೆಲ್ಲ ಯೂಸ್ ಮಾಡ್ತಾರೆ. That's a green coffee. 40 minute roast ಬಂದು ಮೀಡಿಯಂ. ಸೊ ಇವಾಗ ನಾರ್ಮಲ್ ಯೂಸ್ ಮಾಡ್ತಾರಲ್ಲ ಇದೆ. So just is medium roasted. So ಇದರಲ್ಲಿ ಟೇಸ್ಟ್ ಅಂಡ್ ಫ್ಲೇವರ್ನೆಸ್ ಬರಕ್ಕೆ ಯೂಸ್ ಮಾಡ್ತಾರೆ. 1 ಅವರ್ ಡಾರ್ಕ್ ಕ್ಯಾಪುಚಿನೋ, ಎಸ್ಪ್ರೆಸೋ ಟೈಪ್ಸ್ ಅಲ್ಲಿ ಬ್ಲಾಕ್ ಕಾಫೀಸ್ಗಳು ಮಾಡಕ್ಕೆ ಈ ರೀತಿ ಕಾಫಿ ಬೀನ್ಸ್ಗಳನ್ನ ಯೂಸ್ ಮಾಡ್ತಾರೆ. So 100% pure and as a mild ಅಂತ ಹೇಳ್ತೀವಿ. 100% ಅಂತಂದ್ರೆ ರೋಬಸ್ಟಾ ಅಂಡ್ ಅರಾಬಿಕಾ ಎರಡು ಮಿಕ್ಸ್ ಮಾಡಿ ಗ್ರೈಂಡ್ ಮಾಡಿದ್ರೆ 100% ಆಗಿರುತ್ತೆ. ಇಲ್ಲಿ ನಾವು ಹೇಳೋದು ಪ್ಲಾಂಟೇಶನ್ ಬ್ಲೆಂಡೆಡ್ ಕಾಫಿ ಅಂತ ಹೇಳಿ ಕರಿತೀವಿ. And separate robusta and separate arabica grind ಮಾಡಿದ್ರೆ 100% ಪ್ಯೂರ್ ಆಗಿರುತ್ತೆ. ಸೊ ಇದರಲ್ಲಿ ಬಂದು ನಿಮಗೆ ಪ್ಯೂರ್ ಫಾರ್ಮ್ ಪೌಡರ್ಸ್ಗಳು ಮಾಡ್ತಾರೆ. ಸೊ ಪೌಡರ್ದು ಫ್ರಾಗ್ರೆನ್ಸ್ ನೋಡೋದಾದ್ರೆ ನೋಡ್ಬೋದು.
ಪ್ಯೂರ್ ಕಾಫಿಗೆ ಎಕ್ಸ್ಪೈರಿ ಡೇಟ್ ಇರೋದಿಲ್ವಂತೆ. ಚಿಕೋರಿ ಮಿಕ್ಸ್ ಮಾಡಿರ್ತಾರಲ್ಲ, ಅದಕ್ಕೆ ಎಕ್ಸ್ಪೈರಿ ಡೇಟ್ ಇರುತ್ತಂತೆ. ಆನಂತರ ನಾವು ಮಂಗಳೂರಿಗೆ ಬಂದ್ವಿ. ಇದು ಮಂಗಳೂರು. ಮಂಗಳೂರಿಗೆ ಬರೋಷ್ಟೊತ್ತಿಗೆ 5 ಗಂಟೆ ಆಗಿತ್ತು. ಸ್ವಲ್ಪ ಮಕ್ಕಳೆಲ್ಲ ಬೀಚಲ್ಲಿ ಆಟ ಆಡಲಿ ಅಂತ ಇಲ್ಲಿಗೆ ಕರ್ಕೊಂಡು ಬಂದ್ವಿ. ಇಲ್ಲೆಲ್ಲ ನೋಡಿ ಎಷ್ಟು ಜನ ತುಂಬಿದ್ದಾರೆ. 7 ಗಂಟೆ ತನಕ ಬೀಚಲ್ಲಿ ಆಟ ಆಡಿಕೊಂಡು ಆನಂತರ ಬ್ರಹ್ಮಾವರದಲ್ಲಿ ರೂಮ್ಸ್ ಎಲ್ಲ ಬುಕ್ ಮಾಡಿದರು. 4 ರೂಮ್ ಬುಕ್ ಮಾಡಿದರು. ಆನಂತರ ಬ್ರಹ್ಮಾವರದಲ್ಲೇ ಊಟ ಮಾಡಿಕೊಂಡು 9 ಗಂಟೆ ಅಷ್ಟೊತ್ತಿಗೆ ಊಟ ಮಾಡ್ತಾಯಿದ್ದೀವಿ. ಇದು ರಾಯಲ್ ಇನ್ ಹೋಟೆಲ್ಲು, ತುಂಬಾ ಚೆನ್ನಾಗಿದೆ. ಊಟ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ರೇಟ್ ಕೂಡ ಅಷ್ಟೇನು ಜಾಸ್ತಿ ಕೂಡ ಇರಲಿಲ್ಲ. ಒಂಥರ ವರ್ತ್ ಅನ್ನಿಸ್ತು. ಊಟ ಕೂಡ ತುಂಬಾ ಚೆನ್ನಾಗಿತ್ತು. ಬರ್ಬೋದು ಇಲ್ಲಿಗೆ, ತುಂಬಾ ಚೆನ್ನಾಗಿದೆ. ಊಟ ಎಲ್ಲ ಆದಮೇಲೆ ಇಲ್ಲಿ ಕೂತ್ಕೊಂಡಿದ್ದೀವಿ ಎಲ್ಲರೂ ಒಂದು ಕಡೆ. ಇದು ಹೋಟೆಲ್ ವ್ಯೂ ತೋರಿಸ್ತಾ ಇದ್ದೀನಿ ನೋಡಿ, ತುಂಬಾ ಚೆನ್ನಾಗಿದೆ. ಬಂದವರು ಇಲ್ಲಿ ಊಟ ಮಾಡ್ಬೋದು, ಅಷ್ಟೇನು ಕಾಸ್ಟ್ಲಿ ಕೂಡ ಇಲ್ಲ, ತುಂಬಾ ಚೆನ್ನಾಗಿದೆ. ಹಾಗೆಯೇ ಊಟ ಕೂಡ ನಮ್ಮ ಮೈಸೂರು ಥರನೇ ಅನಿಸ್ತು. ಮನೇಲಿ ಓಡಾಡ್ತಾರಲ್ಲ ಹಾಗೆ ಎಲ್ಲರೂ ಓಡಾಡ್ತಾ ಇದ್ದಾರೆ ನೋಡಿ ಎಲ್ಲ ಕಡೆ. ಒಂದು ಕಡೆ ಅಂತೂ ಇರೋದೇ ಇಲ್ಲ ಇವ್ರುಗಳು, ಆ ಥರ ಓಡಾಡ್ತಾ ಇದ್ದಾರೆ. ಇವರು ನಮ್ಮ ಅಕ್ಕ, ಇವಳು ಮೋಕ್ಷ ಅಕ್ಕನ ಮಗಳು, ಇವನು ದೀಪಕ್ಕು ಅಕ್ಕನ ಮಗ, ಅಲ್ಲಿ ಪಕ್ಕ ಕುತ್ಕೊಂಡಿರೋದು ಅಪ್ಪ, ಆ ನಂತರ ನಾನು, ಇವನು ನನ್ನ ದೊಡ್ಡ ಮಗ ತನಯ್. ಇದು ಹೋಟೆಲ್ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಉಡುಪಿ ಡಿಸ್ಟಿಕ್ಕು ಬ್ರಹ್ಮಾವರದಲ್ಲಿ ಇರುವಂಥದ್ದು.
ತುಂಬಾ ಚೆನ್ನಾಗಿದೆ. ಎಲ್ಲ ಕಡೆ ಅಡ್ಡಾಡ್ತಾ ಇದ್ದಾರೆ. ಇವಾಗ ಟೈಮು 9:30 ಅಷ್ಟಾಗಿತ್ತು. ಈ ಮಂತಲ್ಲಿ ಟ್ರಿಪ್ ಬಂದರೆ ಎಲ್ಲ ಕಡೆ ತುಂಬಾ ರಶ್ ಇರುತ್ತೆ. ಈ ಡಿಸೆಂಬರಲ್ಲಂತೂ ಕಾಲೇಜ್ ಸ್ಟೂಡೆಂಟ್ಸ್ ಇರ್ಬೋದು, ಸ್ಕೂಲ್ ಸ್ಟೂಡೆಂಟ್ಸ್ ಇರ್ಬೋದು, ತುಂಬಾ ಬರ್ತಾನೆ ಇರ್ತಾರೆ. ಅದರಲ್ಲೂ ಡಿಸೆಂಬರ್ ತಿಂಗಳನ್ನ ಪ್ರವಾಸ ಮಾಸ ಅಂತಲೇ ಕರೀತಾರೆ. ಯಾಕಂದರೆ ಡಿಸೆಂಬರ್ ತಿಂಗಳಲ್ಲಿ ಹೆಚ್ಚು ಚಳಿನೂ ಇರೋದಿಲ್ಲ, ಮಳೆನೂ ಇರೋಲ್ಲ, ಹಾಗೆಯೇ ಬಿಸಿಲು ಕೂಡ ಅಷ್ಟು ಇರೋದಿಲ್ಲ. ಹಾಗಾಗಿ ಡಿಸೆಂಬರ್ ಮಂತಲ್ಲಿ ಪ್ರವಾಸ ಹೋಗೋದು ಒಳ್ಳೆಯದು ಅಂತ ಈ ರೀತಿ ಹೇಳ್ತಾರೆ. ಇದು ನಾವು ರಾತ್ರಿ ಉಳ್ಕೊಂಡಿದ್ದಂಥ ಒಂದು guesthouse. ಇದು ತೋಟಗಾರಿಕೆ ಇಲಾಖೆಯವ್ರದ್ದು. ಹೊರ್ಗಡೆಯಿಂದ ನೋಡಿ ವ್ಯೂ ಎಷ್ಟು ಚೆನ್ನಾಗಿದೆ. ಇಲ್ಲಿ ಕೋಳಿಗಳು, ಹಸು ಮತ್ತು ಮೀನು ಸಾಕಾಣಿಕೆ ಪ್ರತಿಯೊಂದು ಕೂಡ ಮಾಡಿದ್ದಾರೆ. ಕುರಿ ಕೂಡ ಸಾಕಿದ್ದಾರೆ. ಹಾಗೆಯೇ ಒಂದು 4-5 ರೀತಿ ಕೋಳಿಗಳನ್ನು ಕೂಡ ಸಾಕಿದ್ದಾರೆ. ಅದನ್ನೆಲ್ಲ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಇದು ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ಇವಾಗ ಬೆಳಗ್ಗೆ 7 ಗಂಟೆ, 7 ಗಂಟೆಗೆ ಎಷ್ಟು ಬೆಳಕು ಬಂದಿದೆ ನೋಡಿ. ಅದೇ ನಮ್ಮ ಮೈಸೂರಲ್ಲಾದರೆ ಇನ್ನೂ ಹಿಮ ಎಲ್ಲ ಇರುತ್ತೆ. ಒಂದು 10 ಗಂಟೆ ಆದ್ರೂ ಚಳಿ ಚಳಿ ಅನಿಸ್ತಾ ಇರುತ್ತೆ. ಆದರೆ ಇಲ್ಲಿ ಆ ಥರ ಅನಿಸ್ಲೇ ಇಲ್ಲ. ರಾತ್ರಿ ಎಲ್ಲ ಚಳಿ ಆಗುತ್ತೇನೋ ಅಂತ ತುಂಬ ಬೆಡ್ಶೀಟು ಅದು ಇದು ಎಲ್ಲ ಸ್ವೆಟ್ರು ಟೋಪಿ ಎಲ್ಲ ತೊಗೊಂಡು ಬಂದಿದ್ವಿ. ಆದರೆ ಅಷ್ಟು ಏನು ಚಳಿನೇ ಆಗಲಿಲ್ಲ. ಸಮುದ್ರ ಇರೋದ್ರಿಂದ ಸೆಕೆ ಸೆಕೆನೇ ಅನಿಸ್ತಾನೆ ಇತ್ತು.
ಐದವ ಹುಂಜ.
ಏನು ಇಷ್ಟಿಷ್ಟು ದಪ್ಪ ಅವ ಇವು?
ಇಲ್ಲಿ ಕೋಳಿಗಳೆಲ್ಲ ನೋಡೋಕೆ ಬಂದ್ವಿ. ಇದು ಕೋಳಿಗಳು ನೋಡಿ ಎಷ್ಟು ದಪ್ಪ ದಪ್ಪ ಇದ್ದಾವೆ.
ಇಲ್ಲ, ಇವು ಐದು ಕರಿಯ.
ಇಲ್ಲಿ ಒಂದು 4-5 ರೀತಿ ಕೋಳಿಗಳನ್ನ ಸಾಕಿದ್ದಾರೆ. ಕಡಕ್ನಾಥು, ಗಿಣಿಪೌಲು, ಬೆಂಕಿ ಕೋಳಿ ಮತ್ತು ಹಸಿಲು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ.
ಹುಂಜ ಇವು ಎಷ್ಟು? ಇವು ಐದು ಹುಂಜನಾ?
ಐದು ಮೂರ ಸಾಕ್ಬಿಟ್ಟವು. ಕುಯ್ಕದು ಇದ್ಗೆ ತಕ ಅದು ಇದು ಮಾಡ್ತಾರೆ. ಇಲ್ಲ ಅಂದ್ರೆ ಮನೆ ಮೇಲೆ ಕೂತ್ಕೊಳ್ಳೋದ.
ಭಾರಿ ಇದು ಇವು ಜೋರು.
ಹಾಂ, ಈಚೆಗೆ ಬಿಡಲ್ವೇನೋ.
ಹಾಂ ಹಾಂ,
ಇವೇ ಒಂಥರ ಕೋಳಿ,
ಚಿಕ್ಕದೇ ಇಲ್ಲ.
ಇವೇ ಒಂಥರ ಕೋಳಿ ನೋಡು.
ಹ್ಞೂ.
ದೊಡ್ಡದು ಮಾಡಿ ಕೊಡ್ತಾರೆ ಅವರೇ.
ಅದೇ ನಮ್ಗೆ ಕೊಟ್ಟಿದ್ರು ಪಾಪ.
ಓ, ಈತ ಕಡೆ ಸಾಕ್ತಾರಲ್ಲ, ಅಲ್ಲೇ ತಂದು ಕೊಡೋದವ್ರು.
ಅಯ್ಯೋ, ನಾವು ಇದೇ ಥರ ಮಾಡಿದಾಗ ಸಾಯ್ತೀನಿಲ್ಲ.
ಎಲ್ಲವ ವಿಡಿಯೋ ಮಾಡ್ತೀನಿ.
ಯಾಕೆ ಇವು ಸಪ್ರೇಟ್ ಇಟ್ಟಿದ್ದೀರಾ? ಇಲ್ಲ, ಅವೇ ಆ ಕಡೆಯಿಂದ ಹೋಗವ ಅನ್ಸುತ್ತೆ.
ಇಲ್ಲ, ಇವು ಬೇರೆ.
ಇಲ್ಲಕ್ಕಪ್ಪ, ಲಾಣ ಹೋಗವ, ಜಾಗ ಐತಲ್ಲ. ಇದು ಗಿರಿರಾಜ್ ಅಂತ.
ಗಿರಿರಾಜ್.
ಅವರೇ ದೊಡ್ಡದು ಮಾಡಿ ಕೊಡ್ತಾರೆ.
ಇಲ್ಲಿ ಸಾವಯವ ಗೊಬ್ಬರ ಕೂಡ ಮಾಡಿದ್ದಾರೆ ನೋಡಿ. ಇಲ್ಲಿ 3 ತೊಟ್ಟಿಗಳಿದ್ದಾವೆ, ಅಲ್ಲಿ ಸಾವಯವ ಗೊಬ್ಬರ ಮಾಡಿದ್ದಾರೆ. ಆ ಕಡೆ ಹಸುದು ಶೆಡ್ ಇದೆ. ನಮ್ಮಪ್ಪ ಹಸು ನೋಡ್ತಾ ಇದ್ದಾರೆ. ನಮ್ಮನೇಲೂ ಹಸು, ಕೋಳಿ, ಕುರಿ, ಆಡು ಪ್ರತಿಯೊಂದನ್ನು ಸಾಕಿರೋದ್ರಿಂದ ಆಸಕ್ತಿ ಜಾಸ್ತಿ. ಯಾರಿಗೆ ಯಾವುದ್ರಲ್ಲಿ ಆಸಕ್ತಿ ಇರುತ್ತೆ ಅದನ್ನು ನೋಡ್ತೀವಿ.
ಹಾಗೆ ನೋಡ್ತಾ ಇದ್ರು ಅಪ್ಪ. ಹಾಗೆಯೇ ಬೆಳಗ್ಗೆ ನಾವು ತಿಂಡಿಗೆ 8 ಗಂಟೆ ಅಷ್ಟೊತ್ತಿಗೆ ಇಲ್ಲಿಗೆ ಬಂದ್ವಿ ರಾಯಲ್ ಇನ್ಗೆ. ಬೆಳಗಿನ ತಿಂಡಿಗೆ ಮಸಾಲೆ ದೋಸೆ ಮತ್ತು ಮಂಗಳೂರು ಬನ್ಸು ತಿಂದ್ವಿ. ತಿಂದ್ಬಿಟ್ಟು ಎಲ್ಲರೂ ಮತ್ತೆ ಅಲ್ಲಿ ಕೂತ್ಕೊಂಡು ಹರಟೆ ಹೊಡಿತಾ ಇದ್ದಾರೆ. ಇದಾದಮೇಲೆ ಸೆಂಟ್ ಮೇರೀಸ್ ಐಲ್ಯಾಂಡ್ಗೆ ಹೋಗಬೇಕು. 9 ಗಂಟೆಯಿಂದ ಪರ್ಮಿಷನ್ ಇದೆ, ಹಾಗಾಗಿ ಹೊರಡ್ತಾ ಇದ್ದೀವಿ. ಇದೇ ಸೆಂಟ್ ಮ್ಯಾರೀಸ್ ಐಲ್ಯಾಂಡು. ಇದು ಸ್ಟಾರ್ಟಿಂಗಲ್ಲಿ ಈ ಥರ ಒಂದು ಬೋಟ್ ಇದೆ, ಎಲ್ಲ ಫೋಟೋ ತೆಗೆಸ್ಕೊಳ್ತಾ ಇದ್ದಾರೆ. ಇದಾದಮೇಲೆ ಇಲ್ಲಿ ಒಂದು ಸ್ಟ್ಯಾಚು ಇದೆ. ತುಂಬಾ ಚೆನ್ನಾಗಿರುವಂಥ ಒಂದು ಪ್ರವಾಸಿ ತಾಣ ಅಂತಲೇ ಹೇಳ್ಬೋದು. ಇವಾಗ ಟಿಕೆಟ್ ತೊಗೊಳಕ್ಕೆ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ಒಬ್ರಿಗೆ ಟಿಕೆಟು 350 ರೂಪಾಯಿ. ಅವರೇ ಬೋಟಲ್ಲಿ ಕರ್ಕೊಂಡೋಗಿ ಕರ್ಕೊಂಡು ಬಂದು ಬಿಡ್ತಾರೆ. ಸಾಮಾನ್ಯವಾಗಿ ಅಂದರೆ ಜಾಸ್ತಿ ಜನ ಇಲ್ಲದೆ ಇರಬೇಕಾದ್ರೆ 2 ಟ್ರಿಪ್ ಇರುತ್ತೆ. ಸೋಮವಾರದಿಂದ ಶುಕ್ರವಾರದವರೆಗೆ 2 ಟ್ರಿಪ್ಪು ಕರ್ಕೊಂಡು ಹೋಗ್ತಾರೆ ಬೋಟಲ್ಲಿ. ಅಂದರೆ ಬೆಳಗ್ಗೆ 10:30ಗೆ ಒಂದ್ಸಲ, ಹಾಗೆಯೇ ಸಂಜೆ 3:30ಗೆ ಒಂದ್ಸಲ 2 ಟ್ರಿಪ್ನ ಕರ್ಕೊಂಡು ಹೋಗ್ತಾರೆ. ಅಂದರೆ ಆದರೂ 30 ಜನಕ್ಕಿಂತ ಜಾಸ್ತಿ ಇರಬೇಕು. ಶನಿವಾರ ಭಾನುವಾರ ಹೋಗ್ಬೇಕು ಅಂದರೆ 15 ಜನಕ್ಕಿಂತ ಜಾಸ್ತಿ ಇದ್ದರೆ ಆಗುತ್ತೆ. ಅದರಲ್ಲೇನು ಅಂದರೆ ಬೆಳಗ್ಗೆ 10:30, 3:30 2 ಟ್ರಿಪ್ ಇರುತ್ತಲ್ಲ, ಆ ಥರ ಏನಿಲ್ಲ. ಅಂದರೆ ಜನಗಳ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗೆಲ್ಲ ಅಂದರೆ ಡಿಸೆಂಬರ್, ಜಾನ್ವರಿ, ಫೆಬ್ರವರಿ ಇದೆಲ್ಲ ತುಂಬ ಜನಗಳು ಟೂರ್ನ ಮಾಡುವಂಥ ಒಂದು ತಿಂಗಳುಗಳಾಗಿರ್ತವೆ. ಹಾಗಾಗಿ ಈ 3 ತಿಂಗಳು ಅವ್ರಿಗೆ ತುಂಬಾ ಜನಗಳಿರ್ತಾರಂತೆ. ಅಂದರೆ ಸುಮಾರು ಟ್ರಿಪ್ಪನ್ನ ಹೊಡಿತಾರೆ. ಅಂದರೆ 30 ಜನಕ್ಕಿಂತ ಜಾಸ್ತಿ ಇದ್ದಾಗ ಕರ್ಕೊಂಡು ಹೋಗ್ತಾರೆ ಬೋಟಲ್ಲಿ. ಹಾಗಾಗಿ ಹೇಳ್ತಾ ಇದ್ದೀನಿ, ನಾವು ಈ ಥರ ಬೋಟಲ್ಲಿ ಕೂತ್ಕೊಂಡು ಎಲ್ಲರೂ ಅಂದರೆ ಲೈಫ್ ಜಾಕೆಟ್ ಹಾಕ್ಕೊಳ್ಬೇಕು. ಅದಾದಮೇಲೆ ಪ್ಲಾಸ್ಟಿಕ್ ಬಾಟಲ್ ಎಲ್ಲ ತೊಗೊಂಡು ಹೋಗ್ಬಾರ್ದು ಅಂತ ಹೇಳಿದ್ದಾರೆ. ತಿನ್ನಲಿಕ್ಕೆ ಸ್ನ್ಯಾಕ್ಸು ಏನಾದರೂ ಬೇಕಾದರೆ ತೊಗೊಂಡೋಗ್ಬಿಟ್ಟು ತಿನ್ಬೋದು, ಆದರೆ ಪ್ಲಾಸ್ಟಿಕ್ ಎಲ್ಲ ಬಿಸಾಡಬಾರ್ದು, ಅಲ್ಲಿ ಗಲೀಜಾಗುತ್ತೆ ಅನ್ನೋ ಒಂದು ಇದರಲ್ಲಿ ಹೇಳಿದ್ದಾರೆ, ಪ್ಲಾಸ್ಟಿಕ್ ಎಲ್ಲ ತೊಗೊಂಡು ಹೋಗ್ಬಾರ್ದು ಅಂತ. ಅದನ್ನೆಲ್ಲ ಬ್ಯಾಗಲ್ಲೇ ಇಟ್ಕೊಳ್ಬೇಕು. ಅಂದರೆ ಇವಾಗ ಬೋಟಲ್ಲಿ ಹೋಗ್ತಾ ಇದ್ದೀವಿ, ಎಷ್ಟು ಚೆನ್ನಾಗಿದೆ ನೋಡಿ, ಅದು ಒಳ್ಳೆ ಹಾಲು ಥರ ನೊರೆ ನೊರೆ ಥರ ಬರ್ತಾ ಇದೆ. 2 ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ, ಒಂದು ಹಿಂದೆ ಬೋಟು ಕಟ್ಕೊಂಡಿರ್ತಾರೆ. 2 ಬೋಟಲ್ಲಿ ಅಂದರೆ ಜಾಸ್ತಿ ನೀರಿದ್ದಾಗ ಈ ಬೋಟು, ಆಮೇಲೆ ಇನ್ನೊಂದು ಅಲ್ಲಿ ಬಂತು ನೋಡಿ ಇನ್ನೊಂದು ಬೋಟು. ಇವಾಗ ಇನ್ನೊಂದು ಬೋಟಿಗೆ ನಾವು ಹೋಗ್ಬೇಕು. ಕಡಿಮೆ ನೀರಿರೋ ಕಡೆ ಆ ಬೋಟು ಹೋಗೋದಿಲ್ಲ ಅಂತ, ಅಂದರೆ ಸ್ಟಾರ್ಟಿಂಗ್ ಬಂದಿರ್ತೀವಲ್ಲ ಆ ಬೋಟು ಜಾಸ್ತಿ ನೀರಿರೋ ಕಡೆ ಹೋಗುತ್ತೆ, ಇನ್ನೊಂದು ಕಡಿಮೆ ನೀರಿರೋ ಕಡೆ ಹೋಗುತ್ತೆ. ಹಾಗಾಗಿ ಅಂದರೆ ದಡಕ್ಕೆ ತಲುಪಿಸುತ್ತೆ. ಈ ಬೋಟು ಕಡಿಮೆ ನೀರಿರೋ ಕಡೆ ಹೋಗುವಂಥದ್ದು. ಇದು ನೋಡಿ, ಇಲ್ಲಿ ಕೂತ್ಕೊಂಡು ಹೋಗ್ತಾ ಇದ್ದೀವಿ. ಅವರೇ ಕರ್ಕೊಂಡು ಹೋಗ್ಬಿಟ್ಟು ಮತ್ತೆ ಕರ್ಕೊಂಡು ವಾಪಸ್ ಬಿಡ್ತಾರೆ. ಅಂದರೆ ಕಲರ್ ಕಲರ್ ಟಿಕೆಟ್ಗಳನ್ನ ಕೊಟ್ಟಿರ್ತಾರೆ, ವೈಟು, ಪಿಂಕು, ಎಲ್ಲೋ ಈ ಥರ. ಈ ಥರ ಕಲರ್ ಟಿಕೆಟ್ ಅವರು ಬನ್ನಿ ಅಂತ ಕರೀತಾರೆ. ಅಲ್ಲೆಲ್ಲ ನೋಡಿ ಆದಮೇಲೆ, ಐಲ್ಯಾಂಡನ್ನು ನೋಡಿ ಆದಮೇಲೆ ನಾವು ಆ ಟಿಕೆಟ್ ಕಲರ್ ಅವ್ರು ಬನ್ನಿ ಅಂತ ಕರೆದಾಗ ನಾವು ಆ ಟಿಕೆಟ್ ಕಲರ್ ನೋಡಿಕೊಂಡು ಬಂದು ಮತ್ತೆ ಕೂತ್ಕೊಳ್ಬೇಕು. ಒಂದೆರಡು ಅವರ್ ಆಗುತ್ತೆ ಅಲ್ಲೆಲ್ಲ ನೋಡಿಕೊಂಡು. ಇವಾಗ ಇಳಿತಾ ಇದ್ದೀವಿ. ಇಳಿದ್ಬಿಟ್ಟು ಐಲ್ಯಾಂಡ್ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಐಲ್ಯಾಂಡ್ ಅಂದರೆ ಏನು, ಸುತ್ತ ನೀರಿರುತ್ತೆ, ಮಧ್ಯ ಭೂಮಿ ಇರುತ್ತೆ.
ತುಂಬಾ ಚೆನ್ನಾಗಿರುತ್ತೆ. ಎಲ್ಲಿ ನೋಡಿದ್ರೂ ಸುತ್ತ ನೀರಿರುತ್ತೆ, ಇಲ್ಲಿ ಮಧ್ಯೆ ಮಾತ್ರ ಭೂಮಿ ಇರುತ್ತೆ. ಇದೇನೆ St Mary's Island. ಇಲ್ಲಿಂದ ಎಂಟ್ರೆನ್ಸು. ಅಲ್ಲಿ ಸಮುದ್ರನ ನಾವು ಬೋಟಲ್ಲಿ ಇಳಿದ ನಂತರ ಇದೇ ಎಂಟ್ರೆನ್ಸು, ಇಲ್ಲಿಗೆ ಹೋಗುವಂಥದ್ದು. ಇಲ್ಲಿ ನೋಡಿ, ಬರೀ ಪ್ಲಾಸ್ಟಿಕ್ ಬಾಟಲ್ಗಳಲ್ಲೇ ನೀರು ಸುರಿಯೋ ಥರ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಇಲ್ಲೆಲ್ಲ. ಅಂದರೆ ಎಲ್ಲೇ ನೋಡಿದ್ರೂ ಸುತ್ತ ಕೂಡ ಬರೀ ಸಮುದ್ರನೇ ಇದೆ, ಮಧ್ಯೆ ಮಾತ್ರ ಒಂದಿಷ್ಟು ಇಲ್ಲಿ ಭೂಮಿ ಇದೆ. ಇಲ್ಲೆಲ್ಲ ಜ್ಯೂಸ್ ಇರ್ಬೋದು ಅಥವಾ ಚುರ್ಮುರಿ ಇರ್ಬೋದು, ಏನಾದರೂ ಅಂದರೆ ತಿನ್ನಲಿಕ್ಕೆ ಸ್ನ್ಯಾಕ್ಸ್ ಎಲ್ಲ ಮಾರಾಟ ಮಾಡ್ತಾ ಇರ್ತಾರೆ, ತೊಗೊಂಡು ತಿನ್ಬೋದು ಬೇಕಾದರೆ. ಆಮೇಲೆ ಕುಡಿಲಿಕ್ಕೆ ನೀರೆಲ್ಲ ಸಿಗುತ್ತೆ, ತಗೊಳ್ಬೋದು. ಸಮುದ್ರ ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಎಷ್ಟು ಪ್ರಶಾಂತವಾಗಿರುತ್ತೋ ಅಷ್ಟೇ ಕೂಡ ಅದು ಡೇಂಜರ್ ಹೌದು. ಹಾಗಾಗಿ ಅಲ್ಲಿ ಯಾರೂ ಹೋಗೋ ಹಾಗಿಲ್ಲ ಅಂತ ಅಲ್ಲೆಲ್ಲ ಏನೋ ಒಂದಷ್ಟು ಹಗ್ಗ ಎಲ್ಲ ಕಟ್ಟಿದ್ದಾರೆ, ಅದರಿಂದ ಆಚೆ ಹೋಗ್ಬಾರ್ದು ಅಂತ. ಅಲ್ಲಿ ಒಬ್ಬರು ಪೊಲೀಸ್ ಕೂಡ ಇರ್ತಾರೆ, ಆ ಕಡೆ ಎಲ್ಲ ಹೋಗ್ಬಾರ್ದು. ಆದ್ರೂ ತುಂಬ ಜನ ಆ ಕಡೆ ಎಲ್ಲ ಹೋಗ್ಬಿಟ್ಟು ಫೋಟೋಸ್ ಎಲ್ಲ ತಗೊಳ್ತಾ ಇದ್ರು. ಈ ಥರ ಎಲ್ಲ ಆ್ಯಕ್ಚುಲಿ ಇಲ್ಲೆಲ್ಲ ಹೋಗ್ಬಾರ್ದು ಅಂತ ಹೇಳಿದ್ದಾರೆ.
ಬಿಚ್ಚಿಕ್ಬಿಟ್ಟು ಪ್ರಶಾಂತರೇ, ಬಿಚ್ಚಿಕ್ಬಿಟ್ಟು ಹಂಗೆ ಬಿಡಿ, ಆಮೇಲೆ ಅದೇ
ಅವ್ರು ತುಂಬ ಸಲ ಕರೀತಾನೆ ಇದ್ರು, ಆದರೂ ಕೂಡ ಅಲ್ಲಿ ಡೇಂಜರ್ ಪ್ಲೇಸ್ ಅಂತ ಕೂಡ ಹಾಕಿದ್ದಾರೆ. ಆದ್ರೂ ಅಲ್ಲೆಲ್ಲ ತುಂಬ ಜನ ಹೋಗ್ತಾನೆ ಇದ್ರು. ಅಂದರೆ ಕಂಟ್ರೋಲ್ ಮಾಡಲಿಕ್ಕೆ ಆಗಲ್ಲ, ಅಂದರೆ ಅಷ್ಟು ಚೆನ್ನಾಗಿದೆ ಅದು ಜಾಗ ನೋಡಲಿಕ್ಕೆ. ಹಾಗಾಗಿ ಅಲ್ಲೆಲ್ಲ ಫೋಟೋ ತಗೊಳಕ್ಕೆ ಅಂತ ಹೋಗ್ತಾ ಇದ್ರು. ಐಲ್ಯಾಂಡ್ ಕೂಡ ತುಂಬ ಚೆನ್ನಾಗಿದೆ. ಅಂದರೆ ನಾವು ನೋಡಿಕೊಂಡು ಮತ್ತೆ ವಾಪಸ್ ಹೋಗ್ಬೇಕು ಅಂದರೆ ಒಂದು 2 to 3 hours ಅಂತೂ ಆಗೇ ಆಗುತ್ತೆ. ಹಾಗೆಯೇ ಇಲ್ಲಿ ಮಕ್ಕಳು ಇನ್ನೊಂದಷ್ಟು ಆಟ ಆಡ್ತೀವಿ ಅಂದ್ಬಿಟ್ಟು ಇಲ್ಲೇ ಸಮುದ್ರದಲ್ಲಿ ಆಟ ಆಡ್ತಾ ಇದ್ರು.
ಎಲ್ಲ ಈ ಕಡೆ ತಿರ್ಗಿ,
ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈ ಕಡೆ ತಿರ್ಗ್ರೋ, ಆಟ ಆಡಿ ಹಂಗೆ.
ಹಾಗೆಯೇ ಎಲ್ಲರೂ ಕಬ್ಬಿನ ಜ್ಯೂಸನ್ನ ಕುಡಿದ್ವಿ, ಹಾಗೆಯೇ ಒಂದಷ್ಟು ಸ್ನ್ಯಾಕ್ಸ್ ಕೂಡ ತಿಂದ್ವಿ. ಮೋಕ್ಷ ತೇಜುಗೆ ಕಬ್ಬಿನ ಜ್ಯೂಸ್ ತಂದು ಕೊಡ್ತಾ ಇದ್ದಾಳೆ. ತೇಜು ನಮ್ಮ ಅಣ್ಣನ ಮಗ ಕುಡಿತಾ ಇದ್ದಾನೆ.
ಏಯ್.
ಇದೆಲ್ಲ ನೋಡಿ ಆದಮೇಲೆ ನಾವು ಉಡುಪಿಗೆ ಹೋಗಿದ್ವಿ. ಉಡುಪಿಲಿ ಕೃಷ್ಣ ಟೆಂಪಲ್ಗೆ ಹೋಗಿ ಅಲ್ಲಿ ದರ್ಶನ ಮಾಡಿ, ಮತ್ತೆ ನಾವು ಮಂಗ್ಳೂರ್ಗೆ ಹೋಗಿ ಮಂಗಳೂರಲ್ಲಿ ಫಿಶ್ ಊಟ ಮಾಡಿ ಮತ್ತೆ 5 ಗಂಟೆಗೆ ಹೊರಟ್ವಿ. ಮೈಸೂರಿಗೆ ಬರೋ ತನಕ 12 o'clock ಆಯಿತು. Thank you.